ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ನಾವು ಯಾವುದೇ ಒಂದು ಶುಭ ಕಾರ್ಯವನ್ನು ಮಾಡಬೇಕಾದಂಥ ಒಂದು ಸಂದರ್ಭದಲ್ಲಿ ಕೆಲವೊಂದು ತಿಥಿ, ವಾರ, ನಕ್ಷತ್ರ, ಗಂಡಾಂತರಗಳನ್ನು ಬಿಡಬೇಕು ಅಂತಕ್ಕಂಥದ್ದಾಗಿ ತಿಳಿಸಿದ್ದಾರೆ. ಸಪೋಸ್ ಯಾವುದೋ ಒಂದು ನಕ್ಷತ್ರದಲ್ಲಿ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ಆದಾಗ ಆ ನಕ್ಷತ್ರವನ್ನು ಮೂರು ತಿಂಗಳುಗಳ ಕಾಲ ಬಳಕೆ ಮಾಡಬಾರ್ದು ಅಂತಕ್ಕಂಥದ್ದಾಗಿ ಹೇಳಿದ್ದಾರೆ. ಯಾವುದೇ ಶುಭ ಕಾರ್ಯ, ಗೃಹ ಪ್ರವೇಶ ಆಗಿರ್ಬೋದು, ಮದುವೆ ವಿಚಾರ ಆಗಿರ್ಬೋದು, ಇನ್ನು ಇತರೆ ವಿಚಾರಗಳಿಗೆ ಆ ಗ್ರಹಣೋತ್ಪತ್ತ ಅಂದರೆ ಗ್ರಹಣ ಉತ್ಪತ್ತಿಯಾದಂಥ ನಕ್ಷತ್ರವನ್ನು ಮೂರು ತಿಂಗಳುಗಳ ಕಾಲ ಹಿಂದೆ ಆಗಿರಲಿ ಅಥವಾ ಮುಂದೆ ಆಗಲಿ ಬಳಕೆ ಮಾಡಬಾರ್ದು ಅಂತಕ್ಕಂಥದ್ದಾಗಿ ಹೇಳಿದ್ದಾರೆ. ಇನ್ನು ಕೆಲವೊಂದು ಶುಭ ಯೋಗಗಳು ಅಂತೇಳಿ ನೀವು ಕ್ಯಾಲೆಂಡರ್ಗಳಲ್ಲೂ ಗಮನಿಸ್ಬೋದು. ಅಂತಹ ಶುಭ ಯೋಗಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡ್ಬೋದು. ಅವುಗಳಲ್ಲಿ ಅಮೃತ ಸಿದ್ಧಿ ಯೋಗ ಅಂತೇಳಿ ಕೆಲವು ಕ್ಯಾಲೆಂಡರ್ಗಳಲ್ಲಿ ಬರೆದಿರ್ತಾರೆ, ಸಿದ್ಧಿ ಯೋಗ ಅಂತೇಳಿ ಪಂಚಾಂಗದಲ್ಲೂ ಬರೆದಿರ್ತಾರೆ, ಕ್ಯಾಲೆಂಡರ್ಗಳಲ್ಲೂ ಇರ್ತದೆ. ರಾಜಯೋಗ ಅಂತೇಳಿ ಇರ್ತತೆ, ಅಮೃತ ಸಿದ್ಧಿ ಯೋಗ ಅಂತೇಳಿ ಇರ್ತತೆ, ಅಮೃತ ಯೋಗ ಅಂತ ಹೇಳಿ ಇರ್ತತೆ. ಇನ್ನು ವಾಸ್ತು ಪುರುಷ ರಾಜಯೋಗದಲ್ಲಿ ಇದ್ದಾಗ ಶುಭ ದಿನಗಳನ್ನು ನೋಡಿಕೊಂಡು ಮುಹೂರ್ತ ಇಟ್ಕೊಳ್ಳೋದು ತುಂಬ ಸೂಕ್ತ. ಹಾಗೆ ಕೆಲವು ಯೋಗಗಳಲ್ಲಿ ಯಾವುದೇ ಕಾರಣಕ್ಕೂ ಶುಭ ಕಾರ್ಯವನ್ನು ಮಾಡೋ ಹಾಗೆ ಇಲ್ಲ. ಈ ಯೋಗಗಳಲ್ಲಿ ನೀವು ಏನಕ್ಕಾದರೂ ಕೈ ಹಾಕಿದರೆ ಆ ಯೋಗದ ಫಲ ನಿಮ್ಮನ್ನೇ ಸುಟ್ಟು ಭಸ್ಮ ಮಾಡುತ್ತೆ. ಅಂದರೆ ಯಾವ ರಿಸಲ್ಟು ನಿಮಗೆ ಸಿಗೋದಿಲ್ಲ. ಅಂತಹ ಯೋಗಗಳು ಅಂತಂದಾಗ ಉತ್ಪಾತ ಯೋಗ ಅಂದರೆ, ಉತ್ಪಾತ ಅಂದರೆ ಸಮುದ್ರ ಉಕ್ಕುತ್ತಲ್ಲ, ಭೂಕಂಪನ ಅಂತ ಹೇಳ್ತೀವಲ್ಲ, ಆ ಥರ ಉತ್ಪಾತ ಯೋಗಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡೋ ಹಾಗಿಲ್ಲ. ಇನ್ನು ಮೃತ್ಯು ಯೋಗ ಅಂತೇಳಿ ಕ್ಯಾಲೆಂಡರ್ಗಳಲ್ಲಿ ಬರೆದಿರ್ತಾರೆ, ಪಂಚಾಂಗದಲ್ಲೂ ಇರ್ತತೆ. ಅಂಥ ದಿನಗಳಲ್ಲೂ ಸಹ ಶುಭ ಕಾರ್ಯಗಳನ್ನು ಮಾಡ ಆಗುವ ಇಲ್ಲ. ಇನ್ನು ರೋಗ ಯೋಗ ಅಂದರೆ ನೀವೇನಾದರೂ ಆ ಯೋಗದಲ್ಲಿ ಶುಭ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ರೋಗ ರುಜಿನ ಕಷ್ಟ ನಷ್ಟಗಳೇ ಉಂಟಾಗ್ತವೆ. ಇಂತಹ ಯೋಗಗಳಲ್ಲೂ ಶುಭ ಕಾರ್ಯಗಳನ್ನು ಮಾಡುವ ಹಾಗೆ ಇಲ್ಲ. ಇನ್ನು ಪ್ರಬಲಾರಿಷ್ಟ ಯೋಗ ಅಂತೇಳಿ ಇರ್ತತೆ. ಅಂತಹ ಪ್ರಬಲಾರಿಷ್ಟ ಯೋಗದಲ್ಲೂ ಸಹ ಶುಭ ಕಾರ್ಯಗಳನ್ನು ಮಾಡ ಹಾಗೆ ಇಲ್ಲ. ಇನ್ನು ಕೆಲವೊಂದು ಯೋಗಗಳನ್ನು ನೋಡುವಾಗ ಕಾಲದಂಡ ಯೋಗ ಅಂತೇಳಿ ತಿಳಿಸಿರ್ತಾರೆ, ಗಾತ ಯೋಗ ಅಂತೇಳಿ ಸಿದ್ಧ ತಿಳಿಸಿರ್ತಾರೆ, ಪ್ರವರ್ಧನ ಯೋಗ ಅಂತೇಳಿ, ಚರಣ ಯೋಗ ಅಂತೇಳಿ, ಕಾಲಾಖ್ಯ ಯೋಗ, ಯಮಗಂಟ ಯೋಗ, ಸೊ ಕಕ್ರಚ ಯೋಗ ಇಂಥ ಯೋಗಗಳಲ್ಲಿ ಶುಭ ಕಾರ್ಯಗಳನ್ನು ಮಾಡೋದು ಅಷ್ಟೊಂದು ಶುಭಪ್ರದ ಅಲ್ಲ. ಅದರಿಂದ ಮುಹೂರ್ತಗಳನ್ನು ಇಟ್ಕೋಬೇಕಾದ್ರೆ ಎಚ್ಚರಿಕೆಯಲ್ಲಿ ಮುಹೂರ್ತಗಳನ್ನು ಇಟ್ಕೊಂಡು ಶುಭ ಕಾರ್ಯವನ್ನು ಮಾಡೋದು ಶ್ರೇಯಸ್ಕರ. ಈ ದಗ್ಧ ಯೋಗ ಅಥವಾ ಮೃತ್ಯು ತಿಥಿಗಳು ಇಂಥವೆಲ್ಲ ತಿಥಿಗಳಲ್ಲಿ ಅಥವಾ ದಿನಗಳಲ್ಲಿ ಅಥವಾ ಯೋಗಗಳಲ್ಲಿ ಮಾಡಿದಾಗ ದಗ್ಧ ಯೋಗ ಅಂದರೆ ಅದನ್ನು ಸುಟ್ಟು ಭಸ್ಮವನ್ನು ಮಾಡ್ತದೆ. ಮೃತ್ಯು ತಿಥಿ ಅಂತಂದರೆ ಆ ಕಾರ್ಯ ಮಾಡಿದವ್ರಿಗೆ ಗಂಡಾಂತರ ಆಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತದೆ. ಆದ್ದರಿಂದ ಇವುಗಳನ್ನು ಗಮನಿಸಿಕೊಂಡು ಮುಹೂರ್ತಗಳನ್ನು ಇಟ್ಕೊಂಬೋದು ತುಂಬ ಉತ್ತಮ. ಇಲ್ಲಿ ಹೊಸ ಮನೆ ಕಟ್ಟೋದಕ್ಕಾಗಿರ್ಬೋದು, ಹೊಸ ಅಂಗಡಿ ಓಪನ್ಗಾಗಿರ್ಬೋದು, ಅಪಾರ್ಟ್ಮೆಂಟ್ ಓಪನ್ ಮಾಡಲಿಕ್ಕಾಗಿರ್ಬೋದು, ಹೊಸ ಮದುವೆ ಆಗಲಿಕ್ಕೆ ಆಗಿರಲಿ, ಅಥವಾ ಹೊಸ ಸಿನಿಮಾ ಹಾಲು ಅಥವಾ ಶಾಲೆ ಕಟ್ಟಡ ಕಟ್ತಕ್ಕಂಥದ್ದಿರಲಿ, ಅಥವಾ ಒಂದು ಚೌಟ್ರಿ ಕಟ್ತಕ್ಕಂಥದ್ದಿರಲಿ, ಅಥವಾ ಇನ್ನು ಮುಂತಾದಂಥ ಶುಭ ಕಾರ್ಯಗಳಿಗೆ ನೋಡಿಕೊಂಡು ಸರಿಯಾದ ದಿನಶುದ್ಧಿಯನ್ನು ನೋಡಿಕೊಂಡು ಮುಹೂರ್ತ ಇಟ್ಕೊಂಬೋದು ಬಹಳ ಒಳ್ಳೆಯದು. ಅಶ್ವಿನಿ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ, ಪುಷ್ಯ ನಕ್ಷತ್ರ, ಉತ್ತರ ನಕ್ಷತ್ರ, ಚಿತ್ತ, ಹಸ್ತ, ಉತ್ತರಾಷಾಢ, ಶ್ರವಣ, ಉತ್ತರ ಭಾದ್ರ ನಕ್ಷತ್ರಗಳು ಶುಭವಾಗಿ ಇರ್ತವೆ. ಆ ದಿನ ದಿನಶುದ್ಧಿಯನ್ನು ನೋಡಿಕೊಂಡು ಈ ನಕ್ಷತ್ರಗಳಲ್ಲಿ ಶುಭ ಕಾರ್ಯ ಮಾಡೋದು ಬಹಳ ಉತ್ತಮ. ಇನ್ನು ತಿಥಿಗಳ ಬಗ್ಗೆ ನಾವು ಗಮನ ಹರಿಸುವಾಗ ಕೃಷ್ಣ ಪಕ್ಷ ಆಗಿರಲಿ ಅಥವಾ ಶುಕ್ಲ ಪಕ್ಷ ಆಗಿರಲಿ, ಬಿದಿಗೆ ತಿಥಿ ಉತ್ತಮ. ತದಿಗೆ ಅಂತಂದರೆ ಮೂರನೇ ತಿಥಿ ಬರ್ತದೆ, ಅದು ಸಹ ಶುಭಪ್ರದ. ಪಂಚಮಿ, ಸಪ್ತಮಿ, ದಶಮಿ ಅಂತೇಳಿ ಕರಿತೇವೆ, ತ್ರಯೋದಶಿ ಅಂತೇಳಿ ಕರಿತೇವೆ. ಇಂಥ ತಿಥಿಗಳು ಶುಕ್ಲ ಪಕ್ಷದಲ್ಲಿ ತುಂಬ ತುಂಬ ಉತ್ತಮ. ಕೃಷ್ಣ ಪಕ್ಷದಲ್ಲಿ ಪಂಚಮಿ ಕಳೆದ ಮೇಲೆ ಚಂದ್ರ ನಿರ್ಬಲನಾಗೋದ್ರಿಂದ ನೋಡಿಕೊಂಡು ಮುಹೂರ್ತಗಳನ್ನು ಇಟ್ಕೊತಕ್ಕಂಥದ್ದು ಅತ್ಯುತ್ತಮ. ಇನ್ನು ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಅತ್ಯಂತ ಶುಭ ದಿನ ಅಂತಕ್ಕಂಥದ್ದಾಗಿ ಗಮನಿಸೋದಾದರೆ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರಗಳು ಶುಭಪ್ರದವಾಗಿ ಇರ್ತವೆ. ಇತ್ತೀಚೆಗೆ ಕೆಲವು ಕಡೆ ಭಾನುವಾರ ರಜಾ ದಿನ ಅಂತೇಳಿ ತುಂಬ ವಿವಾಹ ಕಾರ್ಯಗಳು ಆಗ್ತಿರ್ತವೆ. ಆದರೆ ಭಾನುವಾರ ಅಷ್ಟೊಂದು ಶುಭಪ್ರದವಲ್ಲ. ಭಾನುವಾರ ಅಂದರೆ ಸೂರ್ಯನಿಗೆ ಸಂಬಂಧಪಟ್ಟಂಥ ವಾರ, ರವಿವಾರ ಅಂತಲೂ ಸಹ ಕರಿತೇವೆ. ರವಿಗೆ ವಿವಾಹಕಾರಕ ಶುಕ್ರ ಶತ್ರುಗ್ರಹ ಆಗೋದ್ರಿಂದ ವಿವಾಹಾದಿ ಕಾರ್ಯಗಳಿಗಾಗಲಿ ಗೃಹ ಪ್ರವೇಶ ಕಾರ್ಯಗಳಿಗಾಗಲಿ ಅಷ್ಟೊಂದು ಉತ್ತಮ ಅಲ್ಲ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ. ಹೊಸ್ದಾಗಿ ನೋಡ್ತಾ ಇರೋರು ತುಂಬ ಜನ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.